ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ನಾನು ಮಾಡ್ತಾ ಇರೋದು ಇವಾಗ ಒಂದು dtoxdrink. ಇದನ್ನು ನಾನು ಮಾರ್ನಿಂಗ್ ಟೈಮಲ್ಲಿ ಪ್ರತಿದಿನ ನಾನು ಜೀರಿಗೆ ಹಾಕಿ ಕಷಾಯ ಥರ ಮಾಡಿ ಒಂದೊಂದು ಗ್ಲಾಸ್ ಕೊಡ್ತಾಯಿದ್ದೆ ಎಲ್ಲರಿಗೂ. ಆದರೆ ಇವಾಗ ಪೌಡ್ರು ಮಾಡ್ಕೊಳ್ಳೋಣ ಅಂತ ಹೇಳಿ ಅದನ್ನು ಪ್ರತಿದಿನ ನಾನು ಏನಿಲ್ಲ ಅಂದರೂ ಒಂದು ಅರ್ಧ ಗಂಟೆ ಆದರೂ ಒಂದು ನೀರು ಕಾಯಿಸಬೇಕಾಗಿತ್ತು ಜೀರಿಗೆ ಹಾಕಿ. ಅದ್ರ ಬದಲು ಒಂದು dtoxdrink ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದರಿಂದ ನಮಗೇನೆಲ್ಲ ಉಪಯೋಗ ಅಂತಂದರೆ, ಕೊಲೆಸ್ಟ್ರಾಲ್ ಇರುತ್ತಲ್ಲ, ಅದಕ್ಕಂತೂ ತುಂಬಾ ಒಳ್ಳೆಯದು. ಎಷ್ಟೇ ದಪ್ಪ ಹೊಟ್ಟೆ ಇದ್ರೂ ಇದು ಒಂದು ವಾರ ಕುಡಿದ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಮುಖ ಎಲ್ಲ ದಪ್ಪ ಆಗಿರುತ್ತಲ್ಲ, ಈ ಕೊಲೆಸ್ಟ್ರಾಲಿಂದ ಕತ್ತತ್ರ ಎಲ್ಲ ದಪ್ಪ ಹಾಕಿ ಇರುತ್ತಲ್ಲ, ಹಾಗಾಗಿ ಅದಕ್ಕೆಲ್ಲನೂ ಈ dtoxdrink ಅಂತೂ ತುಂಬಾ ಒಳ್ಳೆಯದು. ಫಸ್ಟು ಸೋಂಪು ಕಾಳನ್ನ ನಮಗೆ ಎಷ್ಟು ಬೇಕಷ್ಟು, ನಾವಿವಾಗ ಒಂದು ತಿಂಗಳಿಗೆ ಇಲ್ಲ 2 ತಿಂಗಳಿಗಾಗಷ್ಟು ಪೌಡ್ರು ಮಾಡ್ಕೊಳ್ತೀವಿ ಅಂತಂದರೆ ಒಂದು ಚಿಕ್ಕ ಟೀ ಕುಡಿತೀವಲ್ಲ ಗ್ಲಾಸು, ಅದರಲ್ಲಿ ಒಂದು ಗ್ಲಾಸ್ ಹಾಕ್ಕೋಬೋದು, ಇಲ್ಲ ಒಂದು ಅರ್ಧ ಗ್ಲಾಸ್ ಹಾಕ್ಕೊಂಡು ಅದನ್ನು ಕೆಂಪುಗೆ ಹುರ್ಕೋಬೇಕು. ಅದು ಸ್ವಲ್ಪ ಬ್ರೌನ್ ಕಲರಾಗಿ ಈಗ ಒಳ್ಳೆ ಘಮ ಬರ್ತಾ ಇರುತ್ತಲ್ಲ, ಅಷ್ಟು ಹುರ್ಕೋಬೇಕು. ಅದಾದಮೇಲೆ ಜೀರಿಗೆ ಮತ್ತು ಸೋಂಪು ಇವೆರಡರಿಂದನೂ ನಮ್ಗೆ ಒಳ್ಳೆ ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗುತ್ತೆ. ಎಂಥ ಕೊಲೆಸ್ಟ್ರಾಲ್ ಇದ್ದರೂ ಕರಗಿಸೋಕ್ಕೆ ಜೀರಿಗೆ ಮತ್ತು ಸೋಂಪು ತುಂಬಾ ಒಳ್ಳೆಯದು. ಜೀರಿಗೆನೂ ಒಂದು ಅರ್ಧ ಗ್ಲಾಸ್ ಹಾಕ್ಕೊಂಡು ಅದನ್ನು ಕೆಂಪುಗೆಲ್ಲ ಹುರ್ಕೊಂಡಿದ್ದೆಲ್ಲ ಆದಮೇಲೆ ಇವಾಗ ಮೆಂತ್ಯ ಕಾಳು. ಈ ಮೆಂತ್ಯ ಕಾಳನ್ನ ಸ್ವಲ್ಪ ಅದಕ್ಕಿಂತ ಕಮ್ಮಿ, ಅಂದರೆ ಇದೇನು ಕಹಿ ಬರೋದಿಲ್ಲ. ನಾವು ಎಷ್ಟೇ ಮೆಂತ್ಯ ಹಾಕಿ ಪೌಡ್ರು ಮಾಡ್ಕೊಂಡು ಅದನ್ನು ಕುಡಿದ್ರೂ ಏನು ಕಹಿ ಬರೋದಿಲ್ಲ. ಆದರೆ ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಅದನ್ನು ಬ್ರೌನ್ ಕಲರ್ ಆಗೋ ತನಕ ಹುರ್ಕೋಬೇಕು. ಅದನ್ನೆಲ್ಲ ಹುರಿದಿದ್ದೆಲ್ಲ ಆಗಿದಾದಮೇಲೆ ಅಜ್ವಾನ ಗೊತ್ತಲ್ಲ, ಇದು ಸ್ವಲ್ಪ ಹೀಟ್ ಆಗುತ್ತೆ. ಅಜ್ವಾನ ಮೆಂತ್ಯಗಿಂತ ಸ್ವಲ್ಪ ಕಮ್ಮಿ ಹಾಕ್ಕೋಬೇಕು, ಅಂದರೆ ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು. ಈ ಕೊಲೆಸ್ಟ್ರಾಲ್ ಕರಗಿಸೋಕ್ಕಂತೂ ತುಂಬಾ ಒಳ್ಳೆಯದು. ಅಜ್ವಾನನೂ ಸ್ವಲ್ಪ ಹಾಕ್ಕೊಂಡು ಅದನ್ನು ಅದು ಚಿಟಪಟ ಅಂತ ಸೌಂಡ್ ಬರ್ತಾ ಇರುತ್ತಲ್ಲ, ಲೈಟ್ ಬ್ರೌನ್ ಕಲರ್ ಆಗೋ ತನಕ ಅದನ್ನು ಹುರ್ಕೋಬೇಕು. ಅದೆಲ್ಲ ಹುರಿದಿದ್ದೆಲ್ಲ ಆದಮೇಲೆ ಅದನ್ನು ತೆಗೆದಿಟ್ಕೋಬೇಕು. ಅಂದರೆ ಅಜ್ವಾನ ಸ್ವಲ್ಪ ಹೀಟ್ ಆಗುತ್ತಲ್ಲ, ವಾರದಲ್ಲಿ ನಾವು ಒಂದೆರಡು ಸಾರಿ ಮಜ್ಜಿಗೆ ಕುಡಿಯೋದು, ಇಲ್ಲ ಅಂದರೆ ಚಿಯಾ ಸೀಡ್ಸು ಅದು ನೆನೆಸಿಟ್ಬಿಟ್ಟು ಕುಡಿಯೋದು ಮಾಡಿದ್ರೆ ಹೀಟು ಕಡಿಮೆ ಆಗುತ್ತೆ. ಇವಾಗ ಸ್ವಲ್ಪ ಧನಿಯಾ ಕಾಳು, ಇದಂತೂ ಈ ಸಣ್ಣ ಆಗೋದಕ್ಕಂತೂ ತುಂಬಾ ಒಳ್ಳೆಯದು ಧನಿಯಾ ಕಾಳು. ಸ್ವಲ್ಪ ಧನಿಯಾ ಕಾಳು ಹಾಕ್ಕೊಂಡು ಅದನ್ನು ಬ್ರೌನ್ ಕಲರ್ ಬರೋ ತನಕ ಹುರ್ಕೋಬೇಕು. ಇವೆಲ್ಲನೂ ನಾವು ಹುರಿದು ವಾರದಲ್ಲಿ ಒಂದು 3 ಸತಿ ಕುಡಿದ್ರೂ ಸಾಕು. ಇಲ್ಲ ನಮಗೆ ತುಂಬಾ ಕೊಲೆಸ್ಟ್ರಾಲ್ ಇದೆ, ನಮ್ಗೆ ಸ್ವಲ್ಪ ಬೇಗನೆ ಅದರಿಂದ ನಮ್ಗೆ ಮುಕ್ತಿ ಸಿಗಬೇಕು ಅಂದರೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಯಿತು ಅಂತಂದರೆ ತುಂಬಾ ಪ್ರಾಬ್ಲಮ್ಸ್ ಇದೆಯಲ್ಲ, ಅದೆಲ್ಲ ನಾವು ಹಾಸ್ಪಿಟ್ಲಿಗೆ ಹೋದರೆ ಟ್ಯಾಬ್ಲೆಟ್ ಕಂಟಿನ್ಯೂಸ್ ಆಗಿ ನಾವು ತಗೊಳ್ಳೇಬೇಕು. ಹಾಗಾಗಿ ಮನೆಯಲ್ಲೇ ನಾವು ವಾರದಲ್ಲಿ ಏನಿಲ್ಲ ಅಂದರೆ ಒಂದು 3 kg ಅಂತೂ ನಾವು ಸಣ್ಣ ಹಾಗೆ ಆಗ್ತೇನೆ. ನಾನು ಇದನ್ನು ಆಗಲೇ ಈ ಪೌಡ್ರು ಮಾಡಿ ಒಂದು 15 ಡೇಸ್ ಮೇಲೇ ಆಗಿದೆ. ನಾನು ಅದು ರಿಸಲ್ಟ್ ಬಂದಮೇಲೆ ನಾನು ಇವಾಗ ವಿಡಿಯೋ ಮಾಡಾಕ್ತಾ ಇರೋದು.
ಇವಾಗ ಈ ಧನಿಯಾ ಕಾಳನ್ನ ಬ್ರೌನ್ ಕಲರ್ ಆಗೋ ತನಕ ಎಲ್ಲ ಹುರ್ಕೊಂಡು ಅದನ್ನು ಎತ್ತಿಟ್ಕೊಂಡು, ಇವಾಗ ಚಕ್ಕೆ ಸ್ವಲ್ಪ, ಅರ್ಶಿಣದ ಕೊಂಬು, ಅಂದರೆ ನಾನು ಸ್ವಲ್ಪನೇ ಪೌಡ್ರು ಮಾಡ್ಕೋತಾ ಇರೋದು. ನಾನು ಒಂದು ತಿಂಗಳಿಗಾಗಷ್ಟೇ ನಾನು ಪೌಡ್ರು ಮಾಡ್ಕೋತಾ ಇರೋದು. ಅದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಚಕ್ಕೆ ಮತ್ತು ಅರ್ಶಿಣದ ಕೊಂಬು. ಅರ್ಶಿಣದ ಕೊಂಬು ಅದು ಉರಿಯೋದಕ್ಕಾಗಿಲ್ವಲ್ಲ, ಸ್ವಲ್ಪ ಅದನ್ನು ಪುಡಿ ಮಾಡಿಕೊಂಡು ಈ ಥರ ಕಲ್ಲಲ್ಲಿ ಚಚ್ಚಿ ಪುಡಿ ಮಾಡಿಕೊಂಡು ಅದನ್ನು ಹಾಕ್ಕೊಂಡು ಅದನ್ನು ಸ್ವಲ್ಪ ಹುರ್ಕೋಬೇಕು. ಇದು ಒಳ್ಳೆ ಘಮ ಬರೋ ತನಕ ಹುರ್ಕೋಬೇಕು. ಅರ್ಶಿಣದ ಪೌಡ್ರ್ ಹಾಕೋದಕ್ಕಿಂತ ಅರ್ಶಿಣದ ಕೊಂಬು ಹಾಕಿದ್ರೆ ತುಂಬಾ ಒಳ್ಳೆಯದು. ಇವಾಗ ಇದೆರಡೂ ಚಕ್ಕೆ ಮತ್ತು ಅರ್ಶಿಣದ ಕೊಂಬು ಇದೆರಡೂ ಸೇರಿಸಿ ಅದನ್ನು ಹುರ್ಕೋಬೇಕು. ಅದು ಸ್ವಲ್ಪ ಎಲ್ಲ ಹುರಿದಿದ್ದೆಲ್ಲ ಆದಮೇಲೆ ಅದನ್ನು ಇವಾಗ ನಾವು ಈ ಜೀರಿಗೆ, ಮೆಂತ್ಯ ಎಲ್ಲ ಹಾಕ್ಕೊಂಡಿರ್ತೀವಲ್ಲ, ಅದಕ್ಕೆ ಅದನ್ನು ಸೇರಿಸೋಣ. ಇದೆಲ್ಲ ಸ್ವಲ್ಪ ಆರೋದಕ್ಕೆ ಬಿಡೋಣ. ಇವಾಗ ಸ್ವಲ್ಪ ಅಗಸೆ ಬೀಜ, ಅಗಸೆ ಬೀಜ ಅಂತೂ ತುಂಬಾ ಒಳ್ಳೆಯದಲ್ವ ಎಲ್ಲದಕ್ಕೂ. ಇದು ಸ್ವಲ್ಪ ಅಗಸೆ ಬೀಜ ಹಾಕಬೇಕು. ಇದು ಕೂದಲಿಗೂ ತುಂಬಾ ಒಳ್ಳೆಯದು. ಅಗಸೆ ಬೀಜ ಸ್ಕಿನ್ಗೆ ಮತ್ತು ಕೂದಲಿಗೆಲ್ಲ ತುಂಬಾ ಒಳ್ಳೆಯದು. ಹಾಗಾಗಿ ಸ್ವಲ್ಪ ಅಗಸೆ ಬೀಜ ಹಾಕೋತಾ ಇರೋದು. ಅದೆಲ್ಲದಕ್ಕಿಂತ ಕಮ್ಮಿಯಾಗಿ ಸ್ವಲ್ಪ ಹಾಕ್ಕೊಳ್ಳಿ ಅಗಸೆ ಬೀಜನ. ಇದು ಪೌಡ್ರು ಮಾಡಿದ್ರೆ ಇದಂತೂ ನಾವು ಉರಿಯೋದಕ್ಕೆ ಆಗಲ್ಲ, ಚಿಟಪಟ ಅಂತೆಲ್ಲ ಎಗರೋಡುತ್ತೆ. ಸ್ವಲ್ಪ ಅಗಸೆ ಬೀಜ ಹಾಕ್ಕೊಂಡು ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ಳಿ. ಇವಾಗ ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪಿನ ಬಗ್ಗೆ ಹೇಳೋ ಹಾಗೆ ಇಲ್ಲ ಅಲ್ವಾ. ಇದಂತೂ ತುಂಬಾ ಒಳ್ಳೆಯದು ಕಣ್ಣಿಗೆ, ಕೂದಲಿಗೆ ಮತ್ತು ಆರೋಗ್ಯಕ್ಕೆ. ಮತ್ತು ಈ BP, sugar ಎಲ್ಲ ಇರುತ್ತಲ್ಲ, ಅದಕ್ಕೆಲ್ಲ ಕಂಟ್ರೋಲ್ಗೆ ಕರಿಬೇವಿನ ಸೊಪ್ಪು ತುಂಬಾ ಒಳ್ಳೆಯದು. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದಿದೆ ಕರಿಬೇವಿನ ಸೊಪ್ಪು. ನಾವು ಫಸ್ಟೇ ಅದನ್ನು ಹಸಿ ಕರಿಬೇವಿನ ಸೊಪ್ಪನ್ನ ಒಣಗಿಸಿ, ಅಂದರೆ ನೆರಳಲ್ಲೇ ಒಣಗಿಸಿ ಅದನ್ನು ಪೌಡ್ರ್ ಮಾಡ್ಕೋತಾ ಇರೋದು. ನಾನು ಯಾವುದೇ ಒಂದು dtoxdrink ಮಾಡಬೇಕು ಅಂತಂದರೆ ನಾನು ಫಸ್ಟೆಲ್ಲ ತುಂಬ dtoxdrink ಮಾಡ್ತಾಯಿದ್ದೆ. ಇವಾಗ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ ನಾನು. ಅಂದರೆ ವೀಡಿಯೋ ಮಾಡೋದು ಕಮ್ಮಿ ಮಾಡಿದ್ದೀನಿ ನಾನು. ಹೊಸ್ತು ಯಾವುದು ಮಾಡಿಲ್ವಲ್ಲ, ಇವಾಗ ಹಾಕಿರೋ ವೀಡಿಯೋನೇ ಮಾಡಿ ಹಾಕೋದು ಬೇಡ ಅಂತ ಹೇಳಿ ನಾನು ಸ್ವಲ್ಪ ಕಡಿಮೆ ಮಾಡಿರೋದು. ಇವಾಗ ನುಗ್ಗೆ ಸೊಪ್ಪು, ಇದು ತಾಜಾ ನುಗ್ಗೆ ಸೊಪ್ಪು ಆಗ್ತಾನೆ ಗಿಡದಲ್ಲಿ ಕಿತ್ಕೊಬಂದು ಎಲ್ಲ ಮನೆಯಲ್ಲೇ ಬಿಡಿಸಿ ಒಣಗಿಸಿರೋದು. ನುಗ್ಗೆ ಸೊಪ್ಪಂತೂ ತುಂಬಾ ಒಳ್ಳೆಯದು. ಈ ಸಣ್ಣ ಆಗೋದಕ್ಕೆ ರಾಮಬಾಣ ಅಂತಲೇ ಹೇಳ್ಬೋದು ನುಗ್ಗೆ ಸೊಪ್ಪನ್ನ. ಇದರಿಂದ ಅಂತೂ ಈ ಹೊಟ್ಟೆ ಸುತ್ತ ಇರೋ ಕೊಲೆಸ್ಟ್ರಾಲ್ ಅಂತೂ ತುಂಬ ಬೇಗನೆ ಕರಗುತ್ತೆ. ತುಂಬಾ ಒಳ್ಳೆಯದು ಆರೋಗ್ಯಕ್ಕಂತೂ ನುಗ್ಗೆ ಸೊಪ್ಪು. ಈ ಡ್ರಿಂಕ್ಸ್ನ ನಾವು ಪ್ರತಿಯೊಬ್ಬರೂ ಕುಡಿಬೋದು, ದೊಡ್ಡವರು ಚಿಕ್ಕವರು ಅಂತ ಏನಿಲ್ಲ, ಯಾರು ಬೇಕಾದರೂ ಕುಡಿಬೋದು. ತುಂಬಾ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ ಪೌಡ್ರಂತೂ. ಈ dtoxdrink ಅಂತೂ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ನೀರು ಕಾಯಿಸಿ ಅದಕ್ಕೆ ಹಾಕಿ ಕುಡಿದ್ರೆ ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನುಗ್ಗೆ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೋದು, ಏನೂ ಆಗೋಲ್ಲ. ಈ ನುಗ್ಗೆ ಸೊಪ್ಪು ಇದೆಲ್ಲ ಸ್ವಲ್ಪ ಹೀಟ್ ಇದೆಯಾ, ಅಜ್ವಾನ ಎಲ್ಲ ಹೀಟ್ ಇದೆಯಲ್ಲ, ಹಾಗಾಗಿ ವಾರದಲ್ಲಿ ಒಂದು 3-4 ಸಾರಿ ಕುಡೀರಿ ಅಂತ ಹೇಳಿದ್ದು. ಅದರಲ್ಲಿ ನಾವು ಹಾಗೆ ತಂಪು ಮಾಡ್ಕೋಬೇಕು ಅಂತಂದರೆ ಮಜ್ಜಿಗೆ ಕುಡಿದ್ರೂ ಆಗುತ್ತೆ. ಮಜ್ಜಿಗೆ ಇಲ್ಲ ಅಂತಂದರೆ ಚಿಯಾ ಸೀಡ್ಸ್ ನೆನೆಸಿಟ್ಬಿಟ್ಟು ಚಿಯಾ ಸೀಡ್ಸ್ ಅದನ್ನು ಕುಡಿದ್ರೂ ಆಗುತ್ತೆ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಆರಿಸ್ಬೇಕು. ಒಂದು ಅರ್ಧ ಗಂಟೆ ಬಿಟ್ಟರೆ ಎಲ್ಲ ಬಿಸಿ ಇರುತ್ತಲ್ಲ, ಅದು ಸ್ವಲ್ಪ ಆರಿದ್ರೆ ಸಾಕು.
ಅದೆಲ್ಲ ಚೆನ್ನಾಗೆಲ್ಲ ಆರಿದ್ಮೇಲೆ ಮಿಲ್ಗೆ ಹಾಕಿಸ್ಬೇಕು. ಯಾಕಂದರೆ ಪೌಡ್ರು ತರಿತರಿಯಾಗಿ ಚೆನ್ನಾಗಿ ಬರಬೇಕು ಅಂತಂದರೆ ಇದು ಜಾಸ್ತಿ ಬಿಸಿ ಇರಬಾರ್ದು. ಇದೆಲ್ಲ ಸ್ವಲ್ಪ ಆರಿದ್ಮೇಲೆ ನಾವು ಮಿಲ್ಗೆ ಹಾಕಿಸಿದ್ರೆ ಅದು ತರ್ತರಿಯಾಗಿ ತುಂಬಾ ಚೆನ್ನಾಗಾಗುತ್ತೆ. ನಾ ಇವಾಗ ಮನೆಯಲ್ಲಿ ಮಾಡ್ಕೊಂಡಿರೋದು ಸ್ವಲ್ಪನೇ ಅಲ್ವಾ, ಹಾಗಾಗಿ ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಮಿಕ್ಸಿಗೆ ಹಾಕ್ಕೊಂಡು ಇವಾಗ ಇದು ಪೌಡ್ರು ರೆಡಿ ಆಯಿತು. ಫುಲ್ಲು ಸಾಫ್ಟಾಗಿ ನುಣ್ಣಗೆ ರುಬ್ಕೋಬೇಕು ಅದನ್ನು, ಪೌಡ್ರನ್ನ. ಇವಾಗ ನಾವು ಅದನ್ನು ಜರಡಿ ಮಾಡ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪನೂ ತರಿ ತರಿ ಇರುತ್ತಲ್ಲ, ಅದೆಲ್ಲ ನಾವು ಕುಡಿಬೇಕಾದ್ರೆ ಗಂಟ್ಲಿಗೆಲ್ಲ ಸಿಗಾಕೊಳ್ಳೋ ಥರ ಆಗುತ್ತಲ್ಲ, ಹಾಗಾಗಿ ಜರಡಿ ಮಾಡ್ಕೊಳ್ತಾ ಇರೋದು. ಇದನ್ನು ಜರಡಿ ಇಷ್ಟು ಈ ಹಸಿ ಹಿಡಿಯೋ ಜರಡಿಲಿ ನಾವು ಜರಡಿ ಮಾಡಿಕೊಂಡ್ರೆ ಸಾಕು. ಅದಕ್ಕೆಲ್ಲ ನಾವು ಬಟ್ಟೆನಲ್ಲಿ ಹೋಗಿ ಜರಡಿ ಮಾಡ್ಕೊಳ್ಳೋ ಅಂಥದ್ದು ಏನೂ ಇಲ್ಲ, ಶೋಧಿಸ್ಕೊಳ್ಳೋ ಅಂಥದ್ದು ಏನಿಲ್ಲ ಬಟ್ಟೆನಲ್ಲಿ. ಈ ಜರಡಿ ಮಾಡೋದ್ರಲ್ಲಿ ನಾವು ಜರಡಿ ಮಾಡ್ಕೋಬೋದು. ನಾವು ಮಿಕ್ಸಿಗೆ ಹಾಕ್ಕೊಂಡಾಗೇ ಸ್ವಲ್ಪ ಫುಲ್ ಸಾಫ್ಟಾಗಿ ಹಿಟ್ಟು ಥರ ಆಗೋ ಥರ ನಾವು ರುಬ್ಕೊಂಡ್ರೆ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಇದಂತೂ. ನಾವು ಏನಿಲ್ಲ ಅಂತಂದರೂ ಒಂದು ವಾರದಲ್ಲೇ ನಾವು 3 ಕೆಜಿ ಆದರೂ ನಾವು ಸಣ್ಣ ಆಗೇ ಆಗ್ತೀರಿ. ಇದು ಏನಿಲ್ಲ ಅಂದರೆ ನಾವು 12 ವರ್ಷದ ಮೇಲ್ಪಟ್ಟು ಯಾರು ಬೇಕಾದರೂ ತೊಗೋಬೋದು ಈ ಡಿಟಾಕ್ಸ್ ಡ್ರಿಂಕ್ನ. ತುಂಬಾ ಚೆನ್ನಾಗಿದೆ, ಒಳ್ಳೆ ಫ್ಲೇವರ್ ಇದೆ, ಒಳ್ಳೆ ಘಮ ಬರ್ತಾ ಇರುತ್ತೆ ಮನೆಯೆಲ್ಲ ಈ ಪೌಡ್ರು ಮಾಡಬೇಕಾದ್ರೇ. ನಾವೀಗ ಈ ಜೀರಿಗೆ ಮತ್ತು ಅಜ್ವಾನ, ಅಜ್ವಾನ ಅಂತೂ ಫಸ್ಟೇ ಒಳ್ಳೆ ಘಮ ಇರುತ್ತಲ್ವ, ಸೋಂಪು ಮತ್ತು ಕರಿಬೇವು, ನುಗ್ಗೆ ಸೊಪ್ಪು ಇದೆಲ್ಲ ಹಾಕಿರ್ತೀವಲ್ಲ, ತುಂಬಾ ಚೆನ್ನಾಗಿರುತ್ತೆ. ನುಗ್ಗೆ ಸೊಪ್ಪಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಆ ಸೊಪ್ಪಂತೂ. ಇನ್ನು ಅದರಲ್ಲಿ ನಾವು ಪೌಡ್ರು ಮಾಡಿಕೊಂಡು ದಿನ ಬೆಳಗ್ಗೆ ಕುಡಿದ್ರಂತೂ ಇನ್ನೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಶುಗರ್ ಇರೋರ್ಗಂತೂ ತುಂಬಾ ಒಳ್ಳೆಯದು. ಇವಾಗ ಸ್ವಲ್ಪ ನೀರು ಕಾಯಿಸ್ಕೊಂಡು ನಾನು ಇವಾಗ ತೋರಿಸ್ತಾ ಇದ್ದೀನಿ ಹೇಗೆ ತೊಗೊಳ್ಳೋದಂತ. ಮಾರ್ನಿಂಗ್ ಬೆಳಗ್ಗೆ ಎದ್ದ ತಕ್ಷಣ ಇವಾಗ ಒಂದು ಗ್ಲಾಸು ನೀರು ಕಾಯಿಸ್ಕೊಂಡು ಬಿಸಿ ನೀರಿಗೆ ಇದೊಂದು ಸ್ಪೂನ್ ಪೌಡ್ರ್ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿ ಇದನ್ನು ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆನಲ್ಲಿ ಒಂದು ಗ್ಲಾಸ್ ಕುಡಿತಾ ಬಂದರೆ ಸಾಕು. ಏನಿಲ್ಲ ಅಂತಂದರೂ ಒಂದು ವೀಕಲ್ಲಿ ನಾವು 3 ಕೆಜಿ ಸಣ್ಣ ಆಗಿರ್ತೀವಿ. ಒಂದು ಸತಿ ಟ್ರೈ ಮಾಡಿ ನೋಡಿ ಈ ಪೌಡ್ರನ್ನ. ಇಲ್ಲಿಗೆ ಇವತ್ತು ಈ ವ್ಲಾಗ್ ಎಂಡ್ ಆಗುತ್ತಿದೆ. Thank you.